ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವು ಗಾದೆಗಳನ್ನು ತಿಳಿಯೋಣ. ತುಂಬಾ ದಿನ ಆಯಿತು ಮಾಡಿಬಿಟ್ಟು ವಿಡಿಯೋಸು. ಮೊದಲನೆಯ ಗಾದೆ, ಉಳಿ ಚಿಕ್ಕದಾದರೂ ಬೆಟ್ಟವನ್ನು ಸೀಳುತ್ತದೆ. ಉಳಿ ಅನ್ನುವುದು ಎಷ್ಟೇ ಚಿಕ್ಕದಿದ್ದರೂ ಕೂಡ ಅದು ಎಷ್ಟು ಶಾರ್ಪು ಮತ್ತು ಅದನ್ನು ಹೇಗೆ ಮಾಡಿರ್ತಾರೆ ಅಂದರೆ ಎಂಥ ಬೆಟ್ಟ ಕಲ್ಲುಗಳನ್ನು ಕೂಡ ಸೀಳೋ ಅಂಥ ಶಕ್ತಿ ಇರುತ್ತೆ. ಆದ್ದರಿಂದ ಚಿಕ್ಕದು ದೊಡ್ಡದು ಅಲ್ಲ ಮುಖ್ಯ, ಅದು ಎಷ್ಟು ಕೆಲಸ ಮಾಡುತ್ತೆ, ಹೇಗೆ ಕೆಲಸ ಮಾಡುತ್ತೆ ಅನ್ನುವುದು ಮುಖ್ಯ. ನಮ್ಮ ಜೀವನದಲ್ಲೂ ಅಷ್ಟೇ, ಶ್ರೀಮಂತರು ಬಡವರು, ಚಿಕ್ಕವರು ದೊಡ್ಡವರು ಅನ್ನೋದಲ್ಲ, ಹೇಗೆ ಕೆಲಸ ಮಾಡ್ತಾರೆ ಅನ್ನೋದು ಮುಖ್ಯ ಆಗತ್ತೆ. ಮುಂದಿನ ಗಾದೆ ನೋಡೋಣ. ಉಪ್ಪು ತಿಂದವನ ಮನಸ್ಸು ತುಪ್ಪದ ಹಾಗಿರಬೇಕು. ಉಪ್ಪು ತಿಂದವನ ಮನಸ್ಸು ಅಂದರೆ ಬೇರೆಯವರ ಒಂದು ಏನಾದರೂ ಅವರು ನಮಗೆ ಸಹಾಯ ಮಾಡಿರೋದನ್ನು ನಾವು ಅವ್ರನ್ನ ಜ್ಞಾಪಕ ಇಟ್ಕೋಬೇಕು ಅಂತ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಯಾರದೇ ನಾವು ಋಣನ ಇಟ್ಕೋಬಾರ್ದು. ಯಾರದೇ ಋಣವನ್ನು ಇಟ್ಕೊಂಡು ನಾವು ಅವರಿಂದ ಏನಾದರೂ ಅನುಕೂಲತೆಯನ್ನು ಪಡೆದಿದ್ರೆ ಅವ್ರಿಗೆ ಯಾವಾಗಲೂ ಒಳ್ಳೆಯದನ್ನೇ ಬಯಸಬೇಕು, ಅದು ಬಿಟ್ಟು ಅವರ ಹಿಂದೆ ಮಾತನಾಡಬಾರ್ದು ಅಂತ ಈ ಗಾದೆ ಮಾತಿನ ಅರ್ಥ. ಅದಕ್ಕೆ ತುಪ್ಪಕ್ಕೆ ಕ ಅದನ್ನು ಹೋಲಿಸಿದ್ದಾರೆ. ಬನ್ನಿ ಈಗ ಮುಂದಿನ ಗಾದೆ ನೋಡೋಣ. ಉಂಡ ತಾಟಿನಲ್ಲಿ ಉಗಿದರಂತೆ. ಉಂಡ ತಾಟಿನಲ್ಲಿ ಉಗಿದರಂತೆ ಅಂದರೆ ಉಂಡ ತಟ್ಟೆಯಲ್ಲಿ ಉಗಿದರಂತೆ ಅಂದರೆ ಒಂದು ಅಹಂಕಾರದ ಪ್ರದರ್ಶನ ಇದು. ಉಂಡ ತಟ್ಟೆಯಲ್ಲಿ ಉಗಿದ್ರೆ ಅಹಂಕಾರದ ಒಂದು ಒಂದು ಪರಮಾವಧಿ ಅಂತ ಹೇಳ್ತಾರಲ್ಲ, ಅಹಂಕಾರಕ್ಕೆ ಇಲ್ಲಿ ಸೂಚಿ ಸೂಚನೆಯನ್ನು ಕೊಡಲಾಗುತ್ತದೆ. ಮತ್ತು ಉಂಡ ತಟ್ಟೆಯಲ್ಲಿ ನೀನು ಉಣ್ತಾ ಇರೋ ತಟ್ಟೆಯಲ್ಲಿ ನೀನೇ ಉಗಿದ್ರೆ ಆ ತಟ್ಟೆ ಗಲೀಜಾಗತ್ತೆ, ಮತ್ತು ನೀನು ತಿನ್ನೋಕ್ಕಾಗಲ್ಲ. ಆದ್ದರಿಂದ ಯಾವಾಗ್ಲೂ ಯಾವ ಕಡೆ ಹೇಗಿರಬೇಕೋ ಹಾಗಿರಬೇಕು, ಮತ್ತು ಏನೇ ಮಾಡ್ತಾಯಿದ್ರು ಅದಕ್ಕೆ ಗೌರವ ಸೂಚನೆಯನ್ನು ಕೊಡಬೇಕು. ಈಗ ಮುಂದಿನ ಗಾದೆ ಯಾವುದು ಅಂತ ನೋಡೋಣ. ಒಲೆ ಕಾದರೆ ನಿಲ್ಲಬಹುದು, ನೆಲ ಕಾದರೆ ನಿಲ್ಲಕ್ಕಾದೀತೆ. ಒಂದು ಒಲೆ ಕಾದರೆ ಅಂದರೆ ಬಿಸಿ ಬಂದರೆ ಒಲೆ ಹತ್ರ ಹೇಗೋ ನಿಂತ್ಕೋಬೋದು, ಸ್ವಲ್ಪ ಹೊತ್ತಲ್ವಾ ನಿಂತ್ಕೋಬೋದು. ಆದರೆ ನೆಲವೇ ಕಾದರೆ ಹೇಗೆ ನಿಲ್ಲಲು ಸಾಧ್ಯ? ಅಷ್ಟು ಒಂದು ನಮಗೆ ಇರೋದಕ್ಕೆ ಸಾಧ್ಯ ಆಗಲ್ಲ ಅಂತ ಈ ಗಾದಿನ ಮಾತಿನ ಅರ್ಥ. ಸಣ್ಣದಾದರೆ ನಾವು ತಡ್ಕೋಬೋದು, ದೊಡ್ಡದಾದರೆ ತಡೆಯುವುದು ಕಷ್ಟ, ದೊಡ್ಡ ಕಷ್ಟವನ್ನು ಕ ತಡೆಯುವುದಕ್ಕೆ ಸಾಧ್ಯ ಇಲ್ಲ ಅಂತ ಈ ಗಾದೆ ಮಾತಿನ ಅರ್ಥ.
ಈಗ ಬರ್ತಾ ಇರೋದು ಗಾದೆ ನೋಡಿ, ಆಡಿಕೊಳ್ಳೋರ ಮುಂದೆ ಎಡವಿ ಬಿದ್ದ ಹಾಗೆ. ಹೌದಲ್ವ? ಯಾರು ನಮ್ಮನ್ನು ಒಂಥರ ತುಚ್ಛವಾಗಿ ಕಾಣ್ತಾರೋ ಅವರ ಮುಂದೆ ನಾವು ಬಿದ್ದರೆ ಇನ್ನೂ ಅವಮಾನ ಆಗುತ್ತೆ. ಸಣ್ಣವರಿದ್ದಾಗ ನಿಮಗೆ ಜ್ಞಾಪಕ ಇರ್ಬೋದು, ನಾವೆಲ್ಲಾದರೂ ಓಡ್ತಾ ಇದ್ದರೆ ಬಿದ್ದೋಗ್ಬಿಟ್ರೆ, ನಾವೇ ಆಗಲಿ ನಾವು ಮಕ್ಕಳಾಗಿದ್ದಾಗಲಿ ಈಗಿರೋ ಮಕ್ಕಳಾಗಲಿ ಓಡ್ತಾ ಇದ್ದಾಗ ಬಿದ್ದೋದ್ರೆ ಅವ್ರಿಗೆ ನೋವಾಗೋದಕ್ಕಿಂತ ಮುಖ್ಯ ಯಾರಾದರೂ ನಮ್ಮನ್ನು ನೋಡಿದಾರಾ ಅನ್ನೋದೇ ನೋಡ್ಕೋತಾರೆ. ಆದ್ದರಿಂದ ಯಾವತ್ತೂ ನಮ್ಮನ್ನು ಆಡ್ಕೊಳ್ಳೋರ ಮುಂದೆ ನಾವು ಒಂದು ನೀಚ ನಿಕೃಷ್ಟವಾಗಿ ಕಾಣಬಾರ್ದು, ಅಂದರೆ ಕಡಿಮೆಯಾಗಿ ಕಾಣಬಾರ್ದು ಅನ್ನೋದೇ ಎಲ್ಲರ ಉದ್ರೆ ಉದ್ದೇಶ. ಆದ್ದರಿಂದ ಒಳ್ಳೆ ಕೆಲಸಗಳನ್ನು ಮಾಡಿ ಯಾವಾಗಲೂ ತಲೆಯನ್ನು ಎತ್ತು ನಡೆಯೋಣ. ಈ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಇನ್ನು ಯಾವ ಥರ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ಅದು ನಮಗೊಂದು ಐಡಿಯಾ ಬರುತ್ತೆ. ಈ ವಿಡಿಯೋಗೆ ಲೈಕ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.